ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವು ವಿಜ್ಞಾನದ ಪ್ರಮುಖ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ಕೋತ ಬರ್ತಿರ್ತೀನಿ. ಇವೆಲ್ಲ ಹಿಂದೆ ನಡೆದಂಥ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಪ್ರಶ್ನೆಗಳು. ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಈಗಾಗಲೇ ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ, ಎಲ್ಲವೂ ಚಾನಲ್ನಲ್ಲಿ ಇದಾವೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್, ಕ್ಲೋರೋಫಿಲ್ ಸಾಮಾನ್ಯವಾಗಿರುವ ಲೋಹ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಕ್ಲೋರೋಫಿಲ್ ಒಳಗಡೆ ಸಾಮಾನ್ಯವಾಗಿರುವಂಥ ಲೋಹ ಯಾವುದು ಅಂತೇಳಿ ನೋಡಿದಾಗ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ options B is the right answer, magnesium ಅಂತೇಳಿ ನಾವು ಕರಿತೀವಿ. ಅದೇ ಕ್ಲೋರೋಫಿಲ್ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಸಸ್ ಹಸಿರು ಸಸ್ಯಗಳಲ್ಲಿ ಅಥವಾ ಸಸ್ಯಗಳಲ್ಲಿ ಕ್ಲೋರೋಫಿಲ್ ಕಂಡು ಬರೋದ್ರಿಂದ ಸಸ್ಯಗಳು ಹಸಿರಾಗಿದ್ದಾವೆ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಯಾವುದೇ ಜೀರ್ಣಕಾರಿ ಕಿಣ್ವ ಹೊಂದಿಲ್ಲದ ಜೀರ್ಣಕಾರಿ ದ್ರವ ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಬೈಲ್ ಜ್ಯೂಸ್ ಅಂತ ಕರಿತೀವಿ, ಪಿತ್ತರಸ. ನೆಕ್ಸ್ಟ್ ಕ್ವಶನ್ಸ್, ಆರ್ಟರಿ ಎಂಬ ರಕ್ತನಾಳವು ಆರ್ಟರಿ ಎಂಬ ರಕ್ತನಾಳವು ರಕ್ತವನ್ನು ಹೃದಯದಿಂದ ಹೊರಕ್ಕೆ ಹೊತ್ತೊಯ್ಯುತ್ತದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ನೋಡಿದಾಗ ಒಂದನೇದೇ ರೈಟ್ ಆನ್ಸರ್ ಆಗ್ತದೆ ಇದಕ್ಕೆ. ಯಾಕಪ್ಪ ಅಂದ್ರೆ ರಕ್ತವನ್ನು ಹೃದಯದಿಂದ ಹೊರಕ್ಕೆ ಹೊತ್ತೊಯ್ಯುವುದು ಯಾವುದಪ್ಪ ಅಂದ್ರೆ ಆರ್ಟರಿ ವೇನ್ಸ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ರೈಟ್ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯ ನಡುವೆ ಬಿಡುಗಡೆಯಾಗುವ ಆಮ್ಲಜನಕದ ಮೂಲವು ಅಂತ ಕ್ವಶನ್ಸ್ ಇದೆ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಪ್ರಕ್ರಿಯೆ ಸಂದರ್ಭದಲ್ಲಿ ಬಿಡುಗಡೆಯಾಗುವ ಆಮ್ಲಜನಕದ ಮೂಲ ಯಾವುದು ಅಂತ ನೋಡಿದಾಗ ನೀರಿನ ದ್ವಿತೀಯ ವಿಭಜನೆ ಅಂತ ಕರಿತೀವಿ. Options A is the right answer ಆಗ್ತದೆ. ಹಲ್ಲುಜ್ಜುವ ಪೇಸ್ಟಿನಲ್ಲಿ ಬಳಸುವುದು ಏನನ್ನ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದ್ರ ಒಳಗಡೆ ಯಾವುದೇ ಎಣ್ಣೆಯನ್ನು ಬಳಸ್ತೀವಪ್ಪ ಅಂದ್ರೆ ಲವಂಗದ ಎಣ್ಣೆಯನ್ನು ಬಳಸ್ತೀವಿ. Options B is the right answer ಆಗ್ತದೆ. ಕೆಳಗಿನ ಯಾವುದರಲ್ಲಿ ಲೈಸ್ ಲೈಸ್ಕೋಮ್ ಎಂಬ ರಾಸಾಯನಿಕ ತಡೆ ಇದೆ ಅಂತ ಕ್ವಶನ್ಸ್ ಇದೆ. ಯಾವುದರ ಒಳಗಡೆ ಇದೆ ಅಂತೇಳಿ ನೋಡಿದಾಗ ಕಂಬನಿ, ಮೂಗಿನಲ್ಲಿ ಸ್ರಾವ, ಲಾಲಾರಸ ಮತ್ತು ಮಾನವ ಹಾಲು ಅಂತ ಕ್ವಶನ್ಸ್ ಇದೆ. ಇದ್ರ ಒಳಗಡೆ ಎಲ್ಲದರಲ್ಲಿ ಇದೆ. ಹೀಗಾಗಿ ಆಪ್ಷನ್ಸ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿದ್ದಾವೆ. Option C is the right answer. ಕೆಳಗಿನ ವಿಷಯಗಳನ್ನು ಹೊಂದಿಸಿ ಸಂಕೇತಗಳ ಸಹಾಯದಿಂದ ಕೊಟ್ಟಿರುವ ಪ್ರಶ್ನೆ ಉತ್ತರಿಸಿರಿ. ಟ್ರಿಪೋನೋಫೋಬಿಯಾ, ಹೈಡ್ರೋಫೋಬಿಯಾ, ಗೈನೋಫೋಬಿಯಾ, ಪೈರೋಫೋಬಿಯಾ. ಹಾಗಾದರೆ ಯಾವ್ಯಾವ ಯಾವುದಕ್ಕೂ ಹೊಂದಿಸಬೇಕಂತೇಳಿ ನಾನು ಇಲ್ಲಿ ಸರಿಯಾಗಿ ಆಪ್ಷನ್ಸ್ಗಳನ್ನು ನೋಡ್ತಾ ಇದ್ದೀನಿ. ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಮೊದಲು ಇಲ್ಲಿ ಹೊಂದಿಸ್ ಹೊಂದಿಸ್ಬಿಡ್ತೀನಿ. ಟ್ರಿಫೋನೋಫೋಬಿಯಾ ಇದು ಎದಕ್ಕಪ್ಪ ಅಂದ್ರೆ ಚುಚ್ಚು ಮದ್ದುಗಳ ಭಯ ಅಂತ ಕರಿತೀವಿ. ಎ ತ್ರೀ ಇರಬೇಕು. ಹೈಡ್ರೋಫೋಬಿಯಾ, ಹೈಡ್ರೋಫೋಬಿಯಾ ಅಂದರೆ ಹೈಡ್ರೋ ಅಂತಂದ್ರೆ ನೀರಿನ ನೀರಿನ ಕಂಡ್ರೆ ಭಯ ಇರ್ತದೆ ಅವ್ರಿಗೆ. ಹಾಗಾದರೆ three four, A three B four. Next ನೋಡ್ರಿ ಗೈನೋಫೋಬಿಯಾ. ಗೈನೋಫೋಬಿಯಾ ಅಂದ್ರೆ ಮಹಿಳೆಯರ ಭಯ. ನೆಕ್ಸ್ಟ್ ಪೈರೋಫೋಬಿಯಾ ಅಂದ್ರೆ ಬೆಂಕಿಯ ಭಯ. ಹಾಗಾದರೆ A is the right answer ಆಗ್ತದೆ.
ಕೆಳಗಿನವುಗಳಲ್ಲಿ ಯಾವುದು ಕಿಣ್ವ ಅಲ್ಲ ಅಂತ ಕ್ವಶನ್ಸ್ ಇದೆ. ಯಾವುದು ಕಿಣ್ವ ಅಲ್ಲ ಅಂತೇಳಿ ನೋಡಿದಾಗ ಇದಕ್ಕೆ ಸಿಕ್ರೆಟಿನ್ ಇದು ಕಿಣ್ವ ಅಲ್ಲ. Option C is the right answer. ಹೃದಯದ ಬಡಿತ ಡ್ಯಾಶ್ನಲ್ಲಿ ಹುಟ್ಟುತ್ತದೆ ಅಂತ ಕ್ವಶನ್ಸ್ ಇದೆ. ಹೃದಯದ ಬಡಿತ ಎಲ್ಲಿ ಹುಟ್ಟುತ್ತದೆಯಪ್ಪ ಅಂದ್ರೆ ಎ ವಿ ಗಂಟು ಅಂತೇಳಿ ಕರಿತೀವಿ. Options B is the right answer. Next, ವಪೆಯು ಇದರಿಂದ ಮಾಡಲ್ಪಟ್ಟಿದೆ ಅಂತ ಕ್ವಶನ್ಸ್ ಇದೆ. ವಪೆ ಎದರಿಂದ ಮಾಡಲ್ಪಟ್ಟಿದೆ ಅಂತೇಳಿ ನೋಡಿದಾಗ ರೈಟ್ ಆನ್ಸರ್ ಯಾವುದು ಅಂತೇಳಿ ನೋಡಿದಾಗ ಇದಕ್ಕೆ ಆಪ್ಷನ್ಸ್ ನಯವಾದ ಸ್ನಾಯುಗಳು ಅಂತೇಳಿ ಕರಿತೀವಿ. Options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು ಅಂತ ಕ್ವಶನ್ಸ್ ಇದೆ. ಮಾನವನ ದೇಹದ ನಿರುಪಯುಕ್ತ ಅಂಗ ಇದನ್ನು ಕತ್ತರಿಸಿ ಹೋಗಿದ್ದಾರೆ, ಅಪೆಂಡಿಕ್ಸ್ ಅಂತ ಕರಿತೀವಿ. Options B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮಾನವ ದೇಹದ ವ್ಯವಸ್ಥೆಯಲ್ಲಿ ಕೆಳಗಿನ ಯಾವುದು ಜೀರ್ಣದ ಕಿಣ್ವ ಅಂತ ಕ್ವಶನ್ಸ್ ಇದೆ. ಜೀರ್ಣದ ಕಿಣ್ವ ಅಂತೇಳಿ ಯಾವುದನ್ನು ಕರೀತಾರೆ ಅಂತೇಳಿ ನೋಡಿದಾಗ ಅರವತ್ತು ಕ್ವಶನ್ಸು ಬಿ ಗ್ಯಾಸ್ಟ್ರಿನ್ ಅಂತ ಕರಿತೀವಿ. Options B is the right answer. ಸಾವಯವ ಪದಾರ್ಥಗಳ ಕೊಳೆಯುವಿಕೆಗೆ ಕಾರಣ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದು ಕಾರಣಪ್ಪ ಅಂದ್ರೆ ಬ್ಯಾಕ್ಟೀರಿಯಾ ಕಾರಣ. ಪೆರಿಲ್ಲಾ ಎಂಬುದು, ಈ ಪೆರಿಲ್ಲಾ ಎಂಬುದು ಏನಪ್ಪ ಅಂತಂತಂದಾಗ ಒಂದು ಉಪದ್ರವಕಾರಿಯಾದ ಕೀಟ. ಹೀಗಾಗಿ right answer options B is the right answer. Next questions, ಕಲ್ಲು ಹೂಗಳು ಇವುಗಳ ಕೂಡಿಕೆಯಿಂದಾಗಿರುತ್ತವೆ ಅಂತ ಕ್ವಶನ್ಸ್ ಇದೆ. ಲೈಕೆನ್ಸ್ ಅಂತೇಳಿ ಕರಿತೀವಿ, ಇವು ಜೀವನ ಮಾಡ್ತವೆ ಇಲ್ಲಿ. ಹೀಗಾಗಿ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಶಿಲೀಂಧ್ರಗಳು ಮತ್ತು ಪಾಚಿ ಅಂತ ಕರಿತೀವಿ, ಶೈವಲಗಳು. ಹೀಗಾಗಿ ರೈಟ್ ಆನ್ಸರ್ ಸಿ. ಸೆಣಬಿನ ಸಸ್ಯದ ಯಾವ ಭಾಗದಿಂದ ಸೆಣಬಿನ ನಾರು ಪಡೆಯಲಾಗ್ತದೆ ಅಂತ ಕ್ವಶನ್ಸ್ ಇದೆ. ಯಾವ ಭಾಗದಿಂದ ಪಡಿತೀವಪ್ಪ ಅಂದ್ರೆ ಸೆಣಬಿನ ಕಾಂಡದ ಭಾಗ. ಲಾಲಾರಸ ಇದನ್ನು ಜೀರ್ಣಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವುದನ್ನು ಲಾಲಾರಸ ಜೀರ್ಣಿಸುತ್ತದೆ ಅಪ್ಪ ಅಂದ್ರೆ ಫೀಸ್ಟ್ ಸ್ಟಾರ್ಚ್ ಅನ್ನ ಜೀರ್ಣಿಸುತ್ತದೆ. ಪ್ಯಾರಾಸಿಟಮಾಲ್ ಇದು ಏನು ಅಂತ ಕ್ವಶನ್ಸ್ ಇದೆ. ಇದು ಜ್ವರ ನಿವಾರಿಸುತ್ತದೆ, ಒಂಥರ ಗುಳಿಗೆ ಅಂತ ಕೂಡ ನಾವು ಇದನ್ನ ಕರಿತೀವಿ. ಯಾವ ಯಾವ ಆಮ್ಲವು ಮನುಷ್ಯನ ಜಠರದಲ್ಲಿ ಸ್ರವಿಸುತ್ತದೆ? ಮನುಷ್ಯನ ದೇಹದಲ್ಲಿ ಸ್ರ ಸ್ರವಿಸುವಂಥ ಆಮ್ಲ ಯಾವುದು ಅಂತಂತಂದಾಗ ಎಚ್ ಸಿ ಎಲ್ ಅಂತ ಕರಿತೀವಿ, hydrochloric acid. Next questions, aspirin ಒಂದು ಇದು ಏನು ಅಂತ ಕ್ವಶನ್ಸ್ ಇದೆ. ಅಸ್ಪಿರಿನ್ ಇದೊಂದು ನೋವು ನಿವಾರಕ. ಯಾವ ಪ್ರಾಣಿಯ ಹೃದಯ ಅತಿ ಹೆಚ್ಚು ತೂಕದ್ದು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಕುದುರೆ. ಯಾವ ಪ್ರಾಣಿಯ ಹೃದಯ ಅತಿ ಹೆಚ್ಚು ತೂಕ ತೂಕದ್ದಪ್ಪ ಅಂದ್ರೆ ಕುದುರೆದು. ನೆಕ್ಸ್ಟ್ ಕ್ವಶನ್ಸ್, ಮಾನವ ಭ್ರೂಣದ ಹೃದಯ ಬಡಿತ ಪ್ರಾರಂಭವಾಗಿರುವುದು ಅಂತ ಕ್ವಶನ್ಸ್ ಇದೆ. ಇದು ಅದರ ಬೆಳವಣಿಗೆಯ ಆರನೇ ವಾರದಲ್ಲಿ.
ನಾವು ಉಸಿರಾಡುವ ಗಾಳಿಯಲ್ಲಿರುವ ಆಮ್ಲಜನಕದ ಅಂದಾಜು ಪ್ರಮಾಣ ಎಷ್ಟು ಅಂತ ನೋಡಿದಾಗ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂದು ಪರ್ಸೆಂಟೇಜ್ ಅಂತ ಇರಬೇಕಾಗಿತ್ತು, ಇಲ್ಲಿ ಟ್ವೆಂಟಿ ಪರ್ಸೆಂಟೇಜ್ ಇದೆ. ಹೀಗಾಗಿ ಬಿನೇ ನಾವು ಇಲ್ಲಿ ರೈಟ್ ಆನ್ಸರ್ ಹಾಕಬೇಕು. ಸಸ್ಯಗಳ ಸಾರಜನಕ ನೈಟ್ರೋಜನನ್ನು ಡ್ಯಾಶ್ ರೂಪದಲ್ಲಿ ಪಡೆಯುತ್ತವೆ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂತಂತಂದಾಗ ನೈಟ್ರೇಟ್ಗಳಾಗಿ ಪಡೀತದೆ, ನೈಟ್ರೇಟುಗಳು. ಆಪ್ಷನ್ಸ್ ಎ ಮತ್ತು ಸಿ ಸೇಮ್ ಇದಾವೆ. ಇದಕ್ಕೆ ಇದು ನೈಟ್ರೈಟ್ ಮಾಡಿಬಿಡ್ರಿ, ಇದನ್ನ ಒಂದು ಆಪ್ಷನ್ಸು. ಹೀಗಾಗಿ ಇದಕ್ಕೆ ನಾನು ಸಿನೇ ರೈಟ್ ಆನ್ಸರ್ನ ಹಾಕ್ತೀನಿ. ನೆಕ್ಸ್ಟ್ ಕ್ವಶನ್ಸ್, ದ್ವಿತೀಯ ಸಂಶ್ಲೇಷಣೆ ಉಪ ಉತ್ಪನ್ನಗಳಲ್ಲಿ ಪ್ರಮುಖವಾದ ವಾತಾವರಣದ ಉಪ ಉತ್ಪನ್ನ ಯಾವುದು ಅಂತ ಕ್ವಶನ್ಸ್ ಇದೆ. ಅದಕ್ಕೆ ಯಾವುದಪ್ಪ ಅಂದ್ರೆ ಆಮ್ಲಜನಕ ಅಂತ ಕರಿತೀವಿ. A is the right answer ಆಗ್ತದೆ. ಈ ಕೆಳಗಿನವುಗಳಲ್ಲಿ ಹಾಲನ್ನು ಮೊಸರಾಗಿ ಹೊಟ್ಟೆಯಲ್ಲಿ ಪರಿವರ್ತನೆ ಮಾಡುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದು ಈ ಥರ ಮಾಡ್ತದಪ್ಪ ಅಂದ್ರೆ ರೆನಿನ್ ಅಂತೇಳಿ ಕರಿತೀವಿ. Right answer options B. Next questions, ರಾತ್ರಿ ಉಪವಾಸ ಸಮಯದಲ್ಲಿ ರಕ್ತದಲ್ಲಿನ ರಾತ್ರಿ ಉಪವಾಸ ಸಮಯದಲ್ಲಿ ಡ್ಯಾಶ್ ರಕ್ತದಲ್ಲಿನ ಗ್ಲುಕೋಸ್ನ ಪ್ರಮುಖ ಮೂಲವಾಗಿದೆ ಅಂತ ಕ್ವಶನ್ಸ್ ಇದೆ. ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ option C is the right answer. ಯಾವುದಪ್ಪ ಅಂದ್ರೆ ಸಿ, ಹೆಪಾಟಿಕ್ ಹೆಪಾಟಿಕ್ ಗ್ಲೈಕೋನೋಲೈಸಿಸ್ ಅಂತೇಳಿ. ಹೀಗಾಗಿ C is the right answer ಆಗ್ತದೆ. ಇಷ್ಟು ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಇವೆಲ್ಲ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು ಸೈನ್ಸ್ ರಿಲೇಟೆಡು. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿರ್ತಾವೆ, ಅವನ್ನೆಲ್ಲವೂ ಕೂಡ ವಿಡಿಯೋದಲ್ಲಿ ಹೇಳ್ಕೊತ ಬರ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗ್ತವೆ. ಧನ್ಯವಾದಗಳು.